Hi, good morning friends. ಇವತ್ತಿನ ಬೆಳಿಗ್ಗೆ ಹೀಗೆ ಶುರುವಾಗ್ತಿದೆ. ಬೆಳಿಗ್ಗೆನೇ ಸ್ವಲ್ಪ ಬೇಗ ಎದ್ದಿದ್ದೀನಿ. ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಂಡು ಮಡ್ಕೊಂಬಿಡ್ತೀನಿ. ಬೇಗ ಹಾಲೆಲ್ಲ ಕಾಯಿಸಿ ಮಡ್ಕೊಂಡ್ರೆ ಪಾಪು ಎದ್ದಿದ ತಕ್ಷಣ ಕೊಡ್ಬೋದು ಅಂತ ಅಂದ್ಬಿಟ್ಟು ಈಗ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನಮಗೆ ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಆಗಲೇ ಈಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಎದ್ದೊಳೋದು ರೆಗ್ಯುಲರಾಗಿ ಸೆವೆನ್ ಓ ಕ್ಲಾಕ್ಗೆ, ಒನ್ ಅವರ್ ಬೇಗ ಎದ್ದಿದ್ದೀನಿ ಅಷ್ಟೇನೆ. ಈಗ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ಕೊಂಡು
ಆಚೆ ನೇಚರ್ ನೋಡೋದೇ ಒಂದು ಖುಷಿ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎಲ್ಲ ಕಾಫಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಈಗ ಆ ರೀತಿ
ಬ್ರೇಕ್ಫಾಸ್ಟ್ಗೂ ಕೂಡ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ತರಕಾರಿ ತೀರಾ ಕಮ್ಮಿ ಇದೆ, ಸ್ವಲ್ಪನೇ ಬೀನ್ಸ್ ಇದೆ. ಬೆಳಗ್ಗೆನೇ ಮುದ್ದೆ ಮಾಡೋಣ ಅಂತ ಅನಿಸ್ತಾ ಇದೆ, ಇಲ್ಲ ಅನ್ನ ರಸಂ ಏನಾದರೂ ಮಾಡೋಣ ಅಂತ ಎರಡು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಮೇಲೆ ಮಾಡಿದ್ರಾಯ್ತು ಅಂತ. ಈಗ ಸ್ವಲ್ಪ ಶುಗರ್ ಹಾಕ್ಕೊತಾ ಇದ್ದೀನಿ. ಪಾಪುಗೆ ಫಸ್ಟು ಆ ಹಾಲಿಗೆ ಬೆಲ್ಲ ಕೊಡ್ತಾಯಿದ್ದೆ. ಕ್ರಮೇಣ ಹಾಗೇ ಕಮ್ಮಿ ಮಾಡಿದೆ. ಬೆಲ್ಲ ಸ್ವೀಟ್ ಏನೂ ಕೊಡ್ತಾಯಿಲ್ಲ. ಮೊದಲು ಮೊದಲು ಬಾದಾಮ್ ಪೌಡ್ರು ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತಾಯಿದ್ದೆ. ಆಮೇಲೆ ಅವ್ರು ಯಾಕೋ ಗೊತ್ತಿಲ್ಲ, ಆಮೇಲೆ ಬಿಟ್ಬಿಟ್ಟೆ, ನಾನೇನೂ ಹಾಕ್ತಾಯಿರಲಿಲ್ಲ. ಒಂದೆರಡು ದಿವಸ ಹಾಕಲಿಲ್ಲ, ಆಮೇಲೆ ಅವರೇ ಕುಡಿದ್ರು. ಅದಕ್ಕೋಸ್ಕರ ನಾನು ಈ ಸಲನೂ ಹಾಕ್ತಾಯಿಲ್ಲ. ಈಗ ಒಂದು ಹದಿನೈದು ದಿವಸದಿಂದ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಶುಗರೆಲ್ಲ ಜಾಸ್ತಿ ಕೊಡಬಾರ್ದು ಮಗುಗೆ, ಜಂತುಳ ಆಗುತ್ತೆ ಅಂತ ಅಷ್ಟೇನೆ. ಈಗ ಹಾಗೇ ತೊಗೊತಾರೆ ಹಾಲನ್ನ, ಪರವಾಗಿಲ್ಲ, ಈಗ ಎಲ್ಲ ಅಭ್ಯಾಸ ಆಗ್ತಾಯಿದೆ. ಈಗ ಸ್ವಲ್ಪ ಕಾಫಿ ಪೌಡ್ರು ಕೂಡ ಹಾಕಿದ್ದೀನಿ. ಇದು ಇದು ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಕಾಫಿ ಪೌಡರ್ ನಾನು ಲೂಸೇ ತೊಗೊಂಬರ್ತೀನಿ. ಒಂದು ಐವತ್ತು ರೂಪಾಯಿ ತೊಗೊಂಬಂದರೆ ಸಾಕು. ಈಗ ಎಲ್ಲ ಚೆನ್ನಾಗಿ ಎಲ್ಲ ಹಾಲೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಸ್ವಲ್ಪ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಏನಾದರೂ ಇಲ್ದಾಗ ನನಗೆ ಯೂಸ್ ಆಗುತ್ತೆ ಅಂತ ಅಷ್ಟೇನೆ. ಫ್ರಿಜ್ಜಲ್ಲಿ ಇಟ್ಟಿಟ್ಕೊಂಡ್ಬಿಡ್ತೀನಿ, ಆವಾಗ ನನಗೆ ಈಸಿ ಆಗುತ್ತೆ. ಏನಾದರೂ ಕುಕ್ ಮಾಡೋಕ್ಕೂ ಕೂಡ ಬಂದ ತಕ್ಷಣ ಏನಾದರೂ ಇದ್ದೆ ಇದ್ದರೆ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಬಟ್ಟೆ ಎಲ್ಲ ಹಂಗಂಗೆ ಪಾಪು ಎಸ್ಬಿಟ್ಟಿತ್ತು, ಸುಸು ಮಾಡುತ್ತಲ್ಲ ಅವಾಗೆಲ್ಲ ಒರೆಸಿದ್ದೆಲ್ಲ ಹಂಗಂಗೆ ಹಾಕಿದ್ದೆ. ಈಗ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕು, ಒಂದು ಕಡೆಯಿಂದ ಎಲ್ಲ ಎತ್ಕೊಂಡು ಹೋಗಬೇಕು. ಆಮೇಲೆ ಇವಾಗ ನೀಟಾಗಿ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಎದ್ದಿದ ತಕ್ಷಣ ನಾನು ಫಸ್ಟು ಕಸ ಎಲ್ಲ ಗುಡಿಸ್ಕೊಂಬಿಡ್ತೀನಿ, ಆಮೇಲೆ ಕಾಫಿ ಮಾಡೋಕ್ಕೆ ಬರ್ತಾಯಿದ್ದೆ. ಇವತ್ತು ಬೇಗನೆ ಕಾಫಿಗೆ ಇಡ್ತಾಯಿದ್ದೀನಿ, ಯಾಕೆ ಅಂದರೆ ನನಗೂ ಕೂಡ ತುಂಬಾ ಚಳಿ ಆಗ್ತಾಯಿತ್ತು, ಕುಡಿಬೇಕು ಅಂತ ಅನಿಸ್ತಾಯಿತ್ತು. ಆಮೇಲೆ ಕಾಫಿ ಆಗೋಷ್ಟರಲ್ಲಿ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಈಗ ಕಾಫಿ ಕೂಡ ಎಲ್ಲ ರೆಡಿ ಆಯ್ತಾ ಇದೆ. ಈಗ ಇದು ಕಾಫಿ ಪೌಡರೆಲ್ಲ ಹಾಕಿದ್ನಲ್ಲ, ಚೆನ್ನಾಗೆಲ್ಲ ಕುದೀತಾ ಇದೆಯಲ್ಲ. ಇನ್ನೇನು ಪಾಪು ಎದ್ದೊಳೋ ಟೈಮ್ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ನಾನು ಕಾಫಿ ಕುಡ್ಕೊಂಡು ಒಂದು ಸ್ವಲ್ಪ ಬದನೆ ಗಿಡದ ಕಡೆ ಹೋಗಿ ಬರೋದಿದೆ. ಬದನೆ ಗಿಡ ಸ ಬದನೆ ಗಿಡಕ್ಕೆ ಹೋಗಿಲ್ಲ. ಮತ್ತು ಸ್ವಲ್ಪ ನೀಟಾಗಿ ಹಾಲೆಲ್ಲ ಕುಡಿಸ್ಕೋಬೇಕು. ಸ್ವಲ್ಪ ಮನೆ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ಕ್ಲೀನಿಂಗು ಜಾಸ್ತಿನೇ ಇರುತ್ತೆ. ನಾನು.
ಸ್ವಲ್ಪ ಹಾಲು, ಅಡುಗೆ ಮನೆ ಅಷ್ಟೇ ಗುಡಿಸೋದು, ಬಾಕಿ ಸಮಯದಲ್ಲಿ ಗುಡ್ಸೋಕೆ ಹೋಗೋದಿಲ್ಲ. ಯಾಕೆ ಅಂದರೆ ಜಾಸ್ತಿ ಏನು ಗಲೀಜೇನು ಆಗಿರಲ್ಲ, ರೂಮ್ಗಳೆಲ್ಲ ಏನು ಗಲೀಜಾಗಿರೋದಿಲ್ಲ ಅಷ್ಟೇನೆ. ಆಮೇಲೆ ಹೀಗೆ ಸ್ವಲ್ಪ ಹೊತ್ತು ಬಂದೆ, ಆಚೆ ಎಲ್ಲ ಕುತ್ಕೊಂಡಿದ್ದೀನಿ. ಆಚೆ ಕುತ್ಕೊಂಡು ಯಾರೂ ಇಲ್ಲ, ಫುಲ್ಲು ಒಂಥರ ನೇಚರು ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಫುಲ್ಲು ಪೀಸ್ಫುಲ್ಲಾಗಿತ್ತು, ಚೆನ್ನಾಗಿತ್ತು. ನಾನು ಹಾಗೆ ಆಚೆಗಡೆ ಕುತ್ಕೊಂಡು ವಾತಾವರಣ ಎಲ್ಲ ನೋಡಿಕೊಂಡು ಕುಡಿತಾ ಇದ್ದೆ. ಆಮೇಲೆ ಕುರಿ ಇನ್ನೂ ಕಟ್ಟಿಲ್ಲ ಆಚೆಗಡೆ, ನೋಡಬೇಕು ಯಾವಾಗ ಬರ್ತಾರೋ ಅಂತ. ಸ್ವಲ್ಪ ಸೌಂಡ್ ಮಾಡ್ತಾಯಿತ್ತು ಕುರಿ ಅಷ್ಟೇನೆ. ಸ್ವಲ್ಪ ಏನು ಅಂದರೆ ಇಲ್ಲಿ ಚೆನ್ನಾಗಿದೆ ನೇಚರ್, ಆದರೆ ರೋಡ್ ಸೈಡ್ ಇರೋದ್ರಿಂದ ವೆಹಿಕಲ್ಸ್ ಜಾಸ್ತಿ ಅಷ್ಟೇನೆ, ವೆಹಿಕಲ್ಸ್ ಇರೋದ್ರಿಂದ.
Hi friends, welcome back to my YouTube channel. ನಾನಿವತ್ತು ಬೆಳಗ್ಗೆ ಬೇಗ ಸ್ವಲ್ಪ ಎದ್ದೆ, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿದೆ. ನೀವು ನೋಡಿದ್ದೀರಾ ಏನೇನು ಮಾಡಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಎಲ್ಲ ಕಸ ಎಲ್ಲ ಗುಡಿಸ್ಕೊಳ್ಳೋದಿತ್ತು, ಎಲ್ಲ ಗುಡಿಸ್ಕೊಂಡಿದ್ದಾಯಿತು. ಈಗ ಪಾಪುಗೆ ಹಾಲೆಲ್ಲ ಕಾಯಿಸಿ ಮಡಗಿದ್ದೀನಿ. ನಾನು ಕೂಡ ಒಂದು ಕಪ್ ಕಾಫಿ ಕುಡಿದೆ. ಈಗ ಒಂದು ಸ್ವಲ್ಪ ಹೊತ್ತು ಆಚೆ ಹಾಗೇ ಕೂತ್ಕೊಂಡಿದ್ದೀನಿ. ಒಂಥರ ಫುಲ್ ಪೀಸ್ಫುಲ್ ಅನಿಸ್ತಾ ಇದೆ ನನಗೆ. ಚೇರ್ ಮೇಲೆ ಕೂತ್ಕೊಂಡು ಫುಲ್ಲು ಒಂಟಿಯಾಗಿ ಥರ ಕುಡಿಯೋದು ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೇ ಇನ್ನೂ ಸ್ವಲ್ಪ ಎಲ್ಲೋ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದೆ. ಈಗ ಒಂದು ಮಧ್ಯಾಹ್ನ ಮೇಲೆ ಹೋಗೋದು, ಅಷ್ಟೊತ್ತಿಗೆಲ್ಲ ಲಂಚ್ ಮತ್ತು ಬ್ರೇಕ್ಫಾಸ್ಟೆಲ್ಲ ನಾನು ಪ್ರಿಪೇರ್ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದಿದ್ದೀನಿ ಅಷ್ಟೇನೆ. ನನ್ನ ಹಸ್ಬೆಂಡ್ ಆಗಲೇ ಎದ್ದು ಅವರು ಫೈವ್ ಓ ಕ್ಲಾಕಿಗೆ ಹೋದರು. ಅಲ್ಲಿ ಹಾಲು ಕರಿ ಹಾಲು ಕರಿಬೇಕಲ್ಲ, ಅದಕ್ಕೆ ಹೋಗಿದ್ದಾರೆ. ನಾನು ಇನ್ನೂ ಎದ್ದಿಲ್ಲ, ಇನ್ನು ಕುರಿಗಳು ಕೂಡ ಆಚೆ ಬಿಟ್ಟಿಲ್ಲ. ಅಮ್ಮನೂ ಇನ್ನೂ ಎದ್ದಿಲ್ಲ, ಅಮ್ಮು ಇನ್ನೂ ಮಲ್ಕೊಂಡಿದ್ದಾಳೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಬದನೆ ಗಿಡಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ನಿಮಗೂ ಕೂಡ ಒಂದು ಸ್ವಲ್ಪ ಬದನೆ ಗಿಡ ಎಲ್ಲ ಹೆಂಗಿದೆ, ಫಸ್ಟೆಲ್ಲ ಹೆಂಗಿತ್ತು ಯಪ್ಪ, ಅದು ನೋಡೋಕ್ಕಾಗ್ತಿರ್ಲಿಲ್ಲ. ಪೂರ್ತಿ ಎಲ್ಲ ಕಳೆ ಎಲ್ಲ ತೆಗ್ದಿದ್ದೀವಿ. ಮತ್ತು ಒಂದು ಮೂರು ಜನ ಸೇರ್ಕೊಂಡು ನಾನು ಜೊತೆಗೆ ಸೇರಿಕೊಂಡು ತೆಗ್ದಿದ್ದಾಯಿತು. ಒಬ್ಬರು ಕರ್ಕೊಂಡಿದ್ದ, ನಾನು ನನ್ನ ಹಸ್ಬೆಂಡು ಮತ್ತು ಒಬ್ರನ್ನ ಕರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಈಗ ನೀಟಾಗಿ ಕಾಣಿಸ್ತಾ ಇದೆ. ಒಂದು ಸಲ ನಾನು ನಿಮಗೆ ಅದನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಮಮ್ಮು ಎದ್ದಿಲ್ವಲ್ಲ, ಅಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಈಗ ಡೋರ್ನ ಲಾಕ್ ಮಾಡಿಕೊಂಡು ಹೋಗೋಣ. ಕಾಯಿ ಕೂಡ ಕೀಳಬೇಕು. ಆಗಲೇ ಕಿತ್ತಿ ಒಂದು ಫೋರ್ ಡೇಸ್ ಆಯಿತು, ಇನ್ನೂ ಕಿತ್ತಿಲ್ಲ. ಬದನೆಕಾಯಿ ಯಾವ ರೀತಿ ಬಂದಿದೆ, ಎಷ್ಟಪ್ಪ ಆಗಿದೆ ಸ್ವಲ್ಪ ನೋಡಬೇಕಾಗಿತ್ತು. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ.
ಈಗ ಬಂದೆ ಗಿಡದ ಹತ್ರ, ತುಂಬಾ ಚೆನ್ನಾಗಿದೆ ಇವಾಗ ನೋಡೋಕ್ಕೆ. ಫುಲ್ಲು ಒಂಥರ ರೋಡ್ ಥರ ಕಾಣಿಸ್ತಾ ಇದೆ. ಕೆಳಗಡೆ ಬದನೆ ಗಿಡದ ಕೆಳಗಡೆ ಎಲ್ಲ ನೀರಿಲ್ಲ, ಸ್ವಲ್ಪ ಎಲ್ಲ ಒಣಗೋದಂಗೆ ಕಾಣಿಸ್ತಾ ಇದೆ ಗಿಡ ಎಲ್ಲ ಅಷ್ಟೇನೆ. ಸ್ವಲ್ಪ ಗೊಬ್ಬರ ಎಲ್ಲ ಇಡಬೇಕು, ಮಳೆ ಬರುವ ಮಳೆ
ಬಂದರೆ ಇವೆಲ್ಲ ಇಡೋಕ್ಕೆ ಸಾಧ್ಯ ಆಯ್ತದೆ. ಈಗೆಲ್ಲ ಕಾಯೆಲ್ಲ ಸ್ವಲ್ಪ ದಪ್ಪ ಆಗಿದೆ. ಇನ್ನೂ ದಪ್ಪ ಉದ್ದ ಆದರೆ ಚೆನ್ನಾಗಿ ಚೀಲ ತುಂಬೋಕ್ಕೆ ನಮಗೂ ಕೂಡ ಈಸಿ ಆಗುತ್ತೆ. ಇಲ್ಲಾಂದರೆ ಎಷ್ಟು ಕಾಯಿ ಹಾಕಿದ್ರೂ ತುಂಬೋದಿಲ್ಲ. ಅದಕ್ಕೆ ಚೆನ್ನಾಗಿ ದಪ್ಪ ಆದರೆ ಒಂದು ಎರಡು ಮೂಟೆ ಆದರೂ ಆದರೆ ಚೆನ್ನಾಗಿ ನಮಗೂ ಕೂಡ ಒಂದು ಒಂದು ದಿವಸ ಏನಿಲ್ಲ ಒಂದಂದರೂ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಆದರೂ ಆದಾಯ ಆಗುತ್ತೆ. ಏನಾದರೂ ಮನೆ ಮೇಂಟೆನೆನ್ಸ್ಗಾದರೂ ಬೇಕಾಗುತ್ತೆ ಎಂಬ ಅಂತ ನಾನು ಇವಾಗೇ ಬೇಡ ಕಾಯಿ ಕೀಳೋದು, ಒಂದು ಬುಧವಾರ ಕಿತ್ತರೆ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಡಿಕೆ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತಿದು. ಅದಕ್ಕೆ ನೋಡ್ತಾ ಇದ್ದೆ, ಒಳ್ಳೆ ಬಟ್ಲು ಥರ ಕಾಣಿಸ್ತಾ ಇತ್ತು. ಗಿಡ ಎಲ್ಲ ಹೇಗಿತ್ತು ಅಂತ ಹೇಳಿ ನೋಡಿ.
ಇನ್ನು ಒಂದು ಮೂಟೆ ಸಿಗ್ಬೋದೇನೋ ಅಷ್ಟೇನೇ, ಜಾಸ್ತಿ ದಪ್ಪ ಏನಾಗಿಲ್ಲ, ಒಂದು ಮೂಟೆ ಸಿಗ್ಬೋದು ಅಷ್ಟೇನೇ. ಇನ್ನೂ ಸ್ವಲ್ಪ ಪೀಚೆಲ್ಲ ಇದೆ, ಈ ಥರ ಪೀಚೆಲ್ಲ ಇದೆ ಜಾಸ್ತಿ. ಇದೆಲ್ಲ ಇನ್ನೊಂದು ಇದೆಲ್ಲ ನೋಡ್ ಕಾಣಿಸ್ತಾ ಇದೆಯಾ? ಇದೆಲ್ಲ ಸ್ವಲ್ಪ ಚೂರು ದಪ್ಪ ಆಗಬೇಕು. ಇದೆಲ್ಲ ದಪ್ಪ ಆದರೆ ಒಂದೆರಡು ಮೂಟೆ ಆಗುತ್ತೆ. ಒಂದೆರಡು ಮೂಟೆ ತಗೊಂಡೋಗೋಕ್ಕೆ ಪರವಾಗಿಲ್ಲ. ಸುಮ್ಮನೆ ತಗೊಂಡು ಒಂದು ಮೂಟೆಗೋಸ್ಕರ ಏನು ಹೋಗೋದು ಅಂತ ಅಂದ್ಬಿಟ್ಟು ನಾನು ಬುಧವಾರ ಕೀಳೋಣ ಅಂತ ಅಂದ್ಕೊಂಡಿದ್ದೀನಿ. ಬುಧವಾರ ಕಿತ್ತು ಗುರುವಾರ ಎತ್ಕೊಂಡೋದ್ರೆ ಒಳ್ಳೆ ರೇಟ್ ಸಿಗುತ್ತೆ. ಗುರುವಾರದೊತ್ತು ಒಂದು ಒಳ್ಳೆ ರೇಟ್ ಇರುತ್ತೆ ಅಂತ ನಾನು ಯಾವಾಗೂ ಅಂದ್ಕೊಂಡಿದ್ದೀನಿ. ನಾನು ಯಾವಾಗೂ ಎತ್ಕೊಂಡು ಹೋದ್ರೂ ಗುರುವಾರದೊತ್ತೇ ಎತ್ಕೊಂಡು ಹೋಗೋದು. ಬುಧವಾರ ಪೂರ್ತಿ ಎಲ್ಲ ಕಿತ್ಬಿಡ್ತೀವಿ. ಕಿತ್ತು ಬೆಳಗ್ಗೆನೇ ಕಿತ್ಕೊಂಡ್ಬಿಡ್ತೀನಿ. ಪಾಪನ ಮನ್ಗಸ್ಬಿಟ್ಟು ಬಂದು ಕಿತ್ಕೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ಹಸ್ಬೆಂಡ್ ಎತ್ಕೊಂಡು ಹೋಗ್ತಾರೆ. ಒಂದೊಂದು ಟೈಮ್ ಮಾತ್ರ ಯಾವಾಗಾದರೂ ನಾನು ಹೋಗ್ತೀನಿ. ಏನಾದರೂ ಮನೆಗೆ ಐಟಮ್ ತರಬೇಕು ಅಂದರೆ ಬೆಳಗಿನ ಜಾವನೇ ಬೆಸ್ಟ್ ಅಂತ ಅಂದ್ಬಿಟ್ಟು ಅಷ್ಟೇ ಹೋಗೋದು. ಬೇರೆ ಇನ್ನೇನು ಉದ್ದೇಶ ಏನಿಲ್ಲ. ನಾನೇ ಎತ್ಕೊಂಡು ಹೋಗಬೇಕು ಅಂತ ಏನಿಲ್ಲ, ಅವರೇ ಎತ್ಕೊಂಡು ಹೋಗ್ತಾರೆ, ಹೋಗ್ತೀನಿ ಅಂತ ಹೇಳಿದ್ದಾರೆ, ಹೋಗಿ ಅಂತ ಹೇಳಿದ್ದೀನಿ. ಅವರು ನಾನು ಅವ್ರು ಹೋಗೋ ದಿವಸ ಕಿತ್ತಿ ಕೊಟ್ಟರೆ. ಆಮೇಲೆ ಬೀನ್ಸ್ ಬಂದಿದೆ, ಸ್ವಲ್ಪ ಬೀನ್ಸ್ ಇದೆ, ಟೊಮೊಟೊ ಇದೆ, ಅದನ್ನು ಕೂಡ ಎತ್ಕೊಂಡು ಹೋಗ್ತಾರೆ. ಅದಕ್ಕೇ ಇವತ್ತು ಅವ್ರು ಟೊಮೊಟೊ ಬೇರೆ ಎತ್ಕೊಂಡು ಹೋಗಿದ್ದಾರೆ. ಅವ್ರದ್ದು ಜಾಸ್ತಿ ಬಂದ್ಬಿಟ್ಟಿತ್ತು ನಮ್ಮ ಭಾವದ್ದು, ಅದಕ್ಕೆ ಎತ್ಕೊಂಡು ಹೋಗಿದ್ದಾರೆ. ಇದಿನ್ನೂ ಏನು ಜಾಸ್ತಿ ಬಂದಿಲ್ಲ, ಸ್ವಲ್ಪ ರೇಟು ಕೂಡ ಕಮ್ಮಿ ಇದೆ. ಒಂದು ನೂರು ನೂರೈವತ್ತು ರೂಪಾಯಿ ಕಮ್ಮಿ ಆಗಿದೆ ಬದನೆಕಾಯಿ. ಟೊಮೊಟೊ ರೇಟ್ ತುಂಬ ಚೆನ್ನಾಗಿದೆ ಇವಾಗ. ಟೊಮೊಟೊ ರೇಟ್ ಈಗ ಒಂದು ಕ್ರೇಟ್ ಒಂದು ಸಾವಿರ ಏನೋ ಓಡುತ್ತೆ, ಚೆನ್ನಾಗಿದೆ ರೇಟು. ಅದಕ್ಕೆ ಸುಮಾರು ಆಗಲೇ ಒಂದು ಐದು ದಿವಸ ಆಗಿತ್ತು ಇಲ್ಲಿ ಬಂದು. ಅದಕ್ಕೆ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು ಬಂದೆ. ನಿಮಗೂ ಕೂಡ ತೋರಿಸಿರ್ಲಿಲ್ವಲ್ಲ, ನಾನು ಬರೀ ಹೇಳ್ತಾ ಇದ್ದೆ ಅಷ್ಟೇ, ಈ ಥರ ಗಿಡ ಹಾಕಿದ್ದೀನಿ ಗಿಡ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ನೀವು ನೋಡಿರ್ಲಿಲ್ವಲ್ಲ ಅಂದ್ಬಿಟ್ಟು ಅದಕ್ಕೆ ನಿಮಗೂ ಕೂಡ ತೋರ್ಸೋಣ ಅಂತ ಬಂದೆ. ಚೆನ್ನಾಗಿ ದಪ್ಪ ಏನೋ ಆಗಿದೆ, ಇನ್ನೂ ದಪ್ಪ ಆದರೆ ಕೆ ಜಿ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು. ಚೆನ್ನಾಗಿ ಬಲ್ತರೂ ಕೂಡ ಬೀಜ ಬೀಜ ಎಲ್ಲ ಇರುತ್ತಲ್ಲ, ಓಡೋದಿಲ್ಲ. ಅದಕ್ಕೆ ಸ್ವಲ್ಪ ಸುಮಾರಾಗಿ ಒಂದು ಮೀಡಿಯಮ್ ಆಗಿರಬೇಕು. ಮಳೆ ಬೇರೆ ಇಲ್ಲ, ನೀರು ಕಟ್ಟಿಲ್ಲ ಇದಕ್ಕೆ.
ಸುಮ್ಮನೆ ಕಿತ್ತಿ ವೇಸ್ಟ್ ಆಯ್ತದೆ. ಅದಕ್ಕೆ ಇವತ್ತು ಭಾನುವಾರ, ನಾಳೆ ನಾಡ್ದು ಎಲ್ಲ ಬಿಟ್ಟು ಬುಧವಾರ ಕಿತ್ತರೆ ಒಂದು ಸ್ವಲ್ಪ ಇದು ಸೈಜ್ ಆಗಿರ್ತೈತೆ. ಮಳೆ ಬೇರೆ ಇಲ್ಲ, ನೀರಿಲ್ಲ, ಎಲ್ಲ ಭೂಮಿ ಎಲ್ಲ ಒಣಗೋಗೈತೆ ನೋಡಿ. ಅದಕ್ಕೇ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೆಸ್ರು ಕಾಳೆಲ್ಲ ಮೊಳಕೆ ಕಟ್ಟಿದ್ದೀನಲ್ಲ, ಸಂಜೆ ಅಷ್ಟೊತ್ತು ಮೊಳಕೆ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡೋಣ, ಸಾಯಂಕಾಲ ಹದ ಮಾಡ್ಕೊಳ್ಳೋಣ, ಇವಾಗ ಏನಾದರೂ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಅನ್ನ ರಸಂ ಮಾಡಿಬಿಡೋಣ ಅಂತ. ಬನ್ನಿ ಹೋಗೋಣ. ಆಯಿತು, ಇದೆಲ್ಲ ನೋಡಿದ್ದಾಯಿತು, ಹೋಗೋಣ. ಈ ರೀತಿ ಕಾಣುತ್ತೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಸಿಕ್ಸ್ ಮಂತ್ಸಿಂದ ತುಂಬಾ ಬೆಳ್ಕೊಂಬಿಟ್ಟಿತ್ತು. ಸಿಕ್ಸ್ ಮಂತ್ಸ್ ಫೋರ್ ಮಂತ್ಸ್ ಅನಿಸುತ್ತೆ, ಸಿಕ್ಸ್ ಮಂತ್ಸ್ ಆಯ್ತು ಇದನ್ನ ಹಾಕಿ. ಫೆಬ್ರವರಿಯಿಂದನೂ ಇದು ಕ್ಲೀನ್ ಮಾಡಿಸಿರ್ಲಿಲ್ಲ. ಈಗಾಗಲೇ ಜೂನು, ಫೋರ್ ಮಂತ್ಸ್ ಆಯಿತು. ಪೂರ್ತಿ ಎಲ್ಲ ಇದು ಬೆಳ್ಕೊಂಬಿಟ್ಟಿತ್ತು, ಎಷ್ಟು ಹೈಟ್ ಇತ್ತು ಎಲ್ಲ ಗಿಡ ಸತ್ತೆ ಎಲ್ಲ ಕಿತ್ತಾಕಿ ನಾನಂತ ಫುಲ್ ಪೇಷೆಂಟ್ ಆಗ್ಬಿಟ್ಟಿದ್ದೆ ಇದೆಲ್ಲ ಇದು ಮಾಡಿದಾಗ. ಒಂದು ಬೆಳಗ್ಗೆ ಒಂದು ಏಳು ಗಂಟೆ ಕುತ್ಕೊಂಡಿದ್ದಕ್ಕೆ ಹನ್ನೆರಡು ಗಂಟೆಗೆಲ್ಲ ಮುಗ್ದೋಯ್ತು. ಸೊ ನಾನು ಅಂದ್ಕೊಂಡೆ, ಫಸ್ಟೇ ಕೆಲಸ ಮಾಡಿದರೆ ನಾವು ಇಷ್ಟು ಕಷ್ಟ ಪಡಬೇಕಾಗಿರಲಿಲ್ಲ ಅಂತ. ಇದರಲ್ಲೇ ಆ ಆ ಸತ್ತೆಲೇನೆ ನಿಂತ್ಕೊಂಡು ಎಲ್ಲ ಕಾಯಿ ಕೀಳ್ತಾಯಿದ್ದೆ. ನಂಗೆ ಸಖತ್ ಭಯ ಆಯ್ತಾಯಿತ್ತು, ಕೀಳೋಕ್ಕಾಯ್ತಿರ್ಲಿಲ್ಲ. ಏನು ಮಾಡೋದು, ಬೆಳಗ್ಗೆ ನಿಂತ್ಕೊಂಡ್ರೆ ಒಂದು ಮೂರು ಗಂಟೆ ಗಂಟನೂ ಕೀಳಬೇಕಾಗಿತ್ತು. ಇಷ್ಟೇ ಇದ್ದಿತ್ತು, ಸತ್ತೆಯಿಂದನೇ ಹೋಗೋಕ್ಕಾಯ್ತಿರ್ಲಿಲ್ಲ, ಬರೋಕ್ಕಾಯ್ತಿರ್ಲಿಲ್ಲ, ಈ ಥರ ಆಯ್ತಿತ್ತು. ಹೆಂಗೋ ಸದ್ಯ ಅದೆಲ್ಲ ಕಿತ್ತಾಕಿದ್ಮೇಲೆ ಫುಲ್ ಇವಾಗ ಫ್ರೀ ಆಯಿತು. ಯಾವಾಗಂದ್ರೆ ಆವಾಗ ಆರಾಮಾಗಿ ಬಂದು ಇವಾಗ ಕಿತ್ಕೊಬೋದು ಬದನೆಕಾಯಿನ. ಬೇಗ ಬೇಗ ಕಿತ್ಕೊಂಡು ಎಲ್ಲ ಚೀಲಕ್ಕೆ ಹಾಕ್ಬೋದು. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಇವಾಗ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಆವಾಗೇನು ಜಾಸ್ತಿ ಹೆಲ್ಪ್ ಮಾಡ್ತಿರ್ಲಿಲ್ಲ, ಯಾಕೆಂದರೆ ಬಿಡು ಏನು ರೇಟಿಲ್ಲ ಹಂಗೆ ಹಿಂಗೆ ಅಂತ. ಈಗ ಸ್ವಲ್ಪ ರೇಟೆಲ್ಲ ಚೆನ್ನಾಗಾಗಿತ್ತು, ಅದು ನೋಡಿ ಅವರೂ ಈಗ ಒಂದು ಸ್ವಲ್ಪ ಅವರು ಹೆಲ್ಪ್ ಮಾಡಿದ್ರು ಇದೆಲ್ಲ ಕಳೆ ಎಲ್ಲ ಕೀಳೋಕ್ಕೆ. ಚೆನ್ನಾಗೆಲ್ಲ ಬೆಳ್ಕೊಂಬಿಟ್ಟಿತ್ತಲ್ಲ. ಆದರೆ ನಾನಂತೂ ದಯವಿಟ್ಟು ಒಬ್ಬರು ಒಂದು ಸಜೆಷನ್ ಕೊಡ್ತೀನಿ, ಯಾರಾದರೂ ಬೆಳೆ ಬೆಳೆಯೋರಿದ್ದರೆ. ನಾನಂತೂ ಇದಕ್ಕೆ ಏನೂ ಹಾಕ್ಬಾರ್ದಾಗಿತ್ತು ಫಸ್ಟು. ಆದರೆ ಏನು ಹಾಕ್ಬಿಟ್ಟೆ ಅಂದರೆ, ಬದನೆ ಗಿಡದ ಮಧ್ಯೆ ಆವಾಗ ಗಿಡ ಚಿಕ್ಕದಾಗಿತ್ತು, ಅದಕ್ಕೆ ಅವರೆ ಗಿಡ ಹಾಕ್ಬಿಟ್ಟೆ. ಅದು ಐದು ತಿಂಗಳು ಗಿಡ ಅಂತೆ, ಐ ಐದು ತಿಂಗಳು ಗಿಡ ಅಂತೆ ಅದು. ಫುಲ್ಲು ಏಟ್ ಬೆಳ್ಕೊಂಬಿಟ್ಟು ಎಲ್ಲ ಅಂಬಂಬು ಇಲ್ಲಿ ನೋಡಿ, ಈ ಥರ ಅಂಬು ಬೆಳ್ಕೊಂಬಿಟ್ಟು ಇಲ್ಲಿ ನೋಡಿ. ನಾವು ಹಂಗೂ ಎಲ್ಲ ಬಿಡಿಸಿದ್ದೀವಿ, ಒಂದೊಂದು ಬಂದಿರಲಿಲ್ಲ, ಇವಾಗ ಬತ್ತೈತೆ ಈಸಿಯಾಗಿ. ಈ ಥರ ಎಲ್ಲ ಸುತ್ಕೊಬಿಟ್ಟಿತ್ತು. ಏನೋ ಸತ್ತೆ ಎಲ್ಲ ಏನಾದರೂ ಬೆಳ್ಕೊಂಡ್ರೆ ಏನೋ ಕಿತ್ಕೊಬೋದು ಅನ್ಬೋದು. ಇಷ್ಟೊಂದು ಈ ಥರ ಎಲ್ಲ ಬೆಳ್ಕೊಂಡ್ರೆ ಅಂಬಂಬು ಕಾಲು ಕಾಲಿಗೆ ಸುತ್ಕೊಳ್ಳೋದು.
ನಡೆದಾಡೋಕ್ಕಾಯ್ತಿರ್ಲಿಲ್ಲ, ಆ ಥರ ಆಯ್ತಾಯಿತು. ಈಗ ಫುಲ್ಲು ಫ್ರೀಯಾಗಿದೆ. ಇನ್ಮೇಲೆ ಏನಾದರೂ ಜಾಸ್ತಿ ಏನಾದರೂ ಈ ಥರ ಕಳೆ ಏನೋ ಬಂದರೆ ನಾನೇ ಕಿತ್ತಾಕೊಬೇಕು. ಅಂದರೆ ಅಷ್ಟೊಂದು ಬರೋಕ್ಕೆ ಬಿಡೋದಿಲ್ಲ. ಒಂದು ಸ್ವಲ್ಪ ಪಾಪನ ಮನಗಿಸ್ಬಿಟ್ಟು ಬಂದು ಸತ್ತೆ ಎಲ್ಲ ಕಿತ್ತಾಕಿದ್ದೀನಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಎತ್ತಿ ಬದಿಗೆ ಹಾಕಬೇಕು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇದೊಂದೇ ನನ್ನ ಮೇಂಟೆನೆನ್ಸು, ಇದೊಂದೇ ನನ್ನ ಆದಾಯ. ನಾನು ನನ್ನ ಖರ್ಚಿಗೆ, ನನ್ನ ಖರ್ಚು ವೆಚ್ಚಗಳು ಮತ್ತು ಪಾಪುಗೇನಾದರೂ ಬೇಕು ಅಂದರೆ, ಎಮರ್ಜೆನ್ಸಿಗೆ ಅಂತ ಅಂದರೆ, ಮನೆಗೇನಾದರೂ ಬೇಕು ಅಂತಂದರೆ ನಾನು ಇದನ್ನು ಆದಾಯ ಆದಾಯ ಅಂತ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇದು ಎಷ್ಟು ದಿವಸ ಇರುತ್ತೆ ಅಂತ ಗೊತ್ತಿಲ್ಲ. ಆಗಲೇ ಹಾಕಿ ಜಾನ್ವರಿ ಫಿಫ್ಟೀನ್ಗೇನೋ ಹಾಕಿತ್ತು ನಾವು. ಈಗಾಗಲೇ ಜೂನು, ಒಂದು ಟೂ ಮಂತ್ಸಿಂದ ಕಾಯಿ ಕೀಳ್ತಾಯಿದ್ದೀವಿ. ಇನ್ನೂ ಎಷ್ಟು ದಿವಸ ಕೀಳ್ಬೋದು ಅಂತ ನನಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಯಾರಾದರೂ ಈ ಥರ ಬೆಳೆ ಬೆಳೆಯೋರು ರೈತರು ಇದ್ದರೆ. ಆಗಲೇ ಒಂದು four months five months six months ಆಯ್ತು ಇದನ್ನ ಹಾಕಿ. ಟೂ ಮಂತ್ಸಿಂದ ಫೋರ್ ಮಂತ್ಸ್ಗೆ ಇದು ಬಂತು ಗಿಡ ಎಲ್ಲ. ಟೂ ಮಂತ್ಸಿಂದ ಕಾಯಿ ಕೀಳ್ತಾಯಿದ್ದೀನಿ. ಈಗೆಲ್ಲ ಸ್ವಲ್ಪ ಕಾಯಿ ಡೌನ್ ಆಗಿದೆ, ಮಳೆ ಇಲ್ವಲ್ಲ. ಚೆನ್ನಾಗಿ ಮಳೆ ಬಂದಾಗ ಒಂದು ಸೆವೆನ್ ಎಂಟು ಆ ರೀತಿ ಸಿಗ್ತಾಯಿತ್ತು ಚೀಲಗಳು. ಈಗ ಅಷ್ಟು ಸಿಗ್ತಾ ಇಲ್ಲ. ಈಗ ಮನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್, ಏನೂ ಇಲ್ಲ, ಇಷ್ಟೇ ಈಗ ನನ್ನ ದಾರಿ ಕೆಲಸ ನಮ್ಮದು. ಆಮೇಲೆ ಮುಂದೆಗಡೆ ಎದುರುಗಡೆ Beens ಹಾಕಿದ್ದೀನಿ ಅನ್ನಲ್ಲ, ಅದಷ್ಟು.
Beens ಎಲ್ಲ ನೆನ್ನೆನೇ ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಈಗ ಎರಡು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಬೇಳೆ ಹಾಕ್ಕೊಂಡು ಅದನ್ನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಗ್ಗಿಸ್ ಮಾಡ್ಕೊಂಬಿಡ್ತೀನಿ. ಚೆನ್ನಾಗಿ ಎಲ್ಲ ಸೆಟ್ಟಾಗುತ್ತೆ. ಪಾಪಗೂ ಕೂಡ ಎದ್ದಿದ ತಕ್ಷಣ Beens ಅಂದರೆ ತುಂಬ ಇಷ್ಟಪಡ್ತಾಳೆ ತಿನ್ನೋಕ್ಕೆ. ಒಂದು ಸ್ವಲ್ಪ Beens ಹಾಕಿ ಪ್ಲೇಟಲ್ಲಿ ಕೊಟ್ಟರೆ ತಿನ್ಕೊಂಡು ಸ್ವಲ್ಪ ನನಗೂ ಕೂಡ ಏನು ಅಷ್ಟೊಂದು ಹಿಂಸೆ ಕೊಡೋದಿಲ್ಲ ಅಷ್ಟೇನೆ. ಟೊಮೊಟೊ ಎರಡು ಯಾಕೆ ಹಾಕ್ತಿದ್ದೀನಿ ಅಂದರೆ ಸ್ವಲ್ಪ ಮಧ್ಯಾಹ್ನಕ್ಕೂ ಕೂಡ ಸಾಂಬಾರು ಬೇಕಾಗಿರೋದ್ರಿಂದ ಆ ಸಾಂಬಾರು ಜಾಸ್ತಿ ಆಗಲಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಟೊಮೊಟೊ ಚೆನ್ನಾಗೆಲ್ಲ ಮನೇಲಿ ನಾವೇ ಬೆಳೀತಾ ಇದ್ದೀವಲ್ಲ, ಅದಕ್ಕೋಸ್ಕರ ಹೊರ್ಗಡೆ ತಗೊಬಂದು ನಾನು ಮಾಡ್ತೀನಿ ಅನ್ನೋದು ಸುಳ್ಳು. ಈಗಾಗಲೇ ತುಂಬಾ ಜಾಸ್ತಿ ಆಗಿದೆ ಅಲ್ವಾ ಟೊಮೊಟೊ ಬೆಲೆ, ನೂರು, ಒಂದೊಂದು ಸಲ ಎಂಬತ್ತು ತೊಂಬತ್ತು ಆ ರೀತಿ ಇರುತ್ತೆ. ಈಗ ಸಾಂಬಾರು ಕೂಡ ರೆಡಿ ಮಾಡಿದೆ. ಇದೇನಿಲ್ಲ, ನಾನು ಫಸ್ಟೆಲ್ಲ ನಿಮಗೆ ತೋರಿಸ್ತಿ ತೋರಿಸಿದ್ದೀನಿ ಮಾಡೋದೆಲ್ಲ. ಈ ರೀತಿ ಪಲ್ಯ ಮಾಡ್ಕೊಂಡಿದ್ದೀನಿ, ಉಪ್ಸಾರು, ಅದು ಉಪ್ಸಾರು ಮತ್ತು Beens ಪಲ್ಯ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಆಯ್ತಲ್ಲ. ಈಗ ಸ್ವಲ್ಪ ಆಚೆ ಬಂದೆ, ತೆಂಗಿನಕಾಯಿ ಎಲ್ಲ ಆಚೆ ಒಣ್ಗಕ್ಕೆ ಹಾಕಿದ್ದೀನಿ. ಇದನ್ನೆಲ್ಲ ಗಾಣಕ್ಕೆ ಹಾಕ್ಬಿಡ್ತೀನಿ ನಾನು. ಎಣ್ಣೆ ಬೇಕಾದ್ರೆ ಎಣ್ಣೆ ತೊಗೊತೀನಿ, ಇಲ್ಲಾಂದರೆ ಕಾಸು ಕಾಸಿಗೆ ಕೊಟ್ಬಿಡ್ತೀನಿ. ನೈಟು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ, ಚೆನ್ನಾಗೆಲ್ಲ ಒಣಕೊಳ್ಳಿ. ಇವತ್ತು ಫುಲ್ಲು ಫ್ರೀಯಾಗಿರೋಣ ಅಂದ್ಬಿಟ್ಟು ನೆನ್ನೆನೇ ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ.
ಟೂ ಡೇಸಿಂದ ಮುದ್ದೆ ಮಾಡಿಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಮುದ್ದೆ ಮಾಡಿಬಿಡೋಣ, ಹಂಗೇನೇನೆ ನೈಟು ಏನಾದರೂ ರೈಸ್ ಮಾಡ್ಕೊಂಡ್ರಾಗುತ್ತೆ ಅಂತ ಅಂದ್ಕೊಂಡೆ. ಮೂರು ಟೈಮು ಒಂದೊಂದು ಸಲ ತಿನ್ನೋಕ್ಕೂ ಬೇಜಾರಾಗ್ಬಿಡುತ್ತೆ ರೈಸ್ನ. ಅದಕ್ಕೆ ಒಂದು ಇವಾಗ ಬೆಳಗ್ಗೆನೇ ಒಂದು ಸ್ವಲ್ಪ ಚಿಕ್ಕ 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 ಚಿಕ್ಕದಾಗಿ ಮುದ್ದೆ ಮಾಡ್ಕೊಳ್ಳೋಣ ಅಂತ.
Beens ಹಾಕಿ ಉಪ್ಸಾರು ಮಾಡಿದ್ನಲ್ಲ, ಬೆಳೆ ಬೆಳಿಗ್ಗೆನೇ ಮಾಡಿದ್ದೀನಿ. ನಾನು ಯಾವಾಗೂ ಮಧ್ಯಾಹ್ನದೊತ್ತು ಮಾಡ್ತೀನಿ ಆಲ್ಮೋಸ್ಟ್, ಯಾವಾಗೂ ಟೈಮ್ ಇರೋದಿಲ್ಲ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ನಲ್ಲ ಅಂದ್ಬಿಟ್ಟು ಮಾಡಿದೆ. ಇದಿಷ್ಟು ಇದಿಷ್ಟು ಭಾನುವಾರದ ಬೆಳಗ್ಗಿನ ವ್ಲಾಗ್ ಇದು. ನಮ್ಮ ಭಾನುವಾರ ಯಾವಾಗೂ ಇದೇ ರೀತಿ ಇರುತ್ತೆ. No non veg, only veg ಅಷ್ಟೇನೆ. ಏನು ನಾನ್ ವೆಜ್ ಏನೂ ಮಾಡೋದಿಲ್ಲ. ಯಾವಾಗಾದರೂ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ಮಸಾಲ ಕಟ್ಟಿ ಸಾಂಬಾರುಗಳು ಮಾಡ್ತೀನಿ, ಇಲ್ಲ ಕಡಲೆಕಾಳು ಬಟಾಣಿ ಕಾಳು ಸಾಂಬಾರು ಆ ರೀತಿ ಮಾಡ್ತೀನಿ. ಹೆಸ್ರು ಕಾಳೆಲ್ಲ ಮೊಳಕೆ ಕಟ್ಕೊಂಡಿದ್ದೀನಲ್ಲ, ಏನಾದರೂ ನೈಟ್ಗೆ ಉಪ್ಸಾರು ಏನಾದರೂ ಖಾಲಿ ಆದರೆ ಮಾಡೋದ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡ್ತಾ ಇರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ ಇಷ್ಟ ಆದರೆ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.